ಹಳ್ಳಿಕಾರ್ ದನನೇ ಇದು, ಇದ್ರ ಮೂಲ ಏನು, ಇದು ಯಾಕೆ ಕಟ್ಟಬೇಕು, ಇದನ್ನ ಯಾಕೆ ಮಾಡಬೇಕು, ಆ ಇನ್ಫಾರ್ಮೇಶನ್ ಕೊಟ್ಕೊಂಡು ಬಂದಿದ್ದಕ್ಕೆ ಇವತ್ತು ಹಳ್ಳಿಕಾರ್ ಒಡೆಯ Varthur Santhosh. ಕರ್ನಾಟಕದ ತಳಿ ಅರ್ಧ ಭಾಗದ ಸೌತ್ ಇಂಡಿಯನ್ ಬ್ರೀಡ್ ತಾಯಿ ಮೂಲ ಹಳ್ಳಿಕಾರ್. ನಮ್ಮ ತಾತನೂ ಕಟ್ತಾ ಇದ್ದ ಓರಿ, ನಮ್ಮ ತಾತನಕ್ಕೆ ಯಾಕೆ ಕೊಟ್ಟಿಲ್ಲ ಹಳ್ಳಿಕಾರ್ ಒಡೆಯ, ನಮ್ಮ ಅಪ್ಪನೂ ಕಟ್ಟೋನು ಯಾಕೆ ಕೊಟ್ಟಿಲ್ಲ? ನಾನು ಬೇರೆಯವ್ರು ಕೇಳ್ಕೊಳಕ್ ಹೋಗಲ್ಲ, ಯಾಕಂತಂದ್ರೆ ನಮ್ದು ಯಾಕೆ ಹೇಳ್ತೀರಾ ಅಂತಾರೆ ಸೋ ಕಾಲ್ಡು. ಇರ್ಲಿ, ನಮ್ಮ ಕೈನ ಹೇಳ್ಕೊಂತೀರಿ. ನನಗೆ ಪ್ರೀತಿ ತೋರಿಸಿರೋ ಜನಗಳ ಜೊತೆ ಇದ್ದೀನಿ ನಾನು, ಸಾಯೋವರೆಗೂ ನಾನು ಹಿಂಗೆ ಇರೋದು. ರಾಜಕೀಯಕ್ಕಂತೂ ನಾನು ಹೋಗಲ್ಲ. ದಯವಿಟ್ಟು ಕೆಲವರೆಲ್ಲ ಈ ಭಯದಿಂದ ಇರ್ಬೋದೇನೋ, ನಾನು ಬರಲ್ಲ, ನಾನು ರಾಜಕೀಯಕ್ಕೆ ಬರಲ್ಲ. ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ನಿದ್ದೆ ಹೋಗೋದಾಗ್ಲಿ ಇಲ್ಲ ಎಲ್ಲಾನ ಅಟ್ಲೀಸ್ಟ್ ಜನಗಳನ್ನ ದೂರ ಇರ್ಬೇಕಂತಾರೆ. ನಾನು ಎಲ್ಲಿದ್ದೀನಿ? ನನಗ್ ಪ್ರೀತಿ ತೋರ್ಸಿರೋ ಜನಗಳ ಜೊತೆ ಇದ್ದೀನಿ. ನಾನು ಒಂದೇ ಹೇಳೋದು, ನಾನು ಹಳ್ಳಿಕಾರ್ ಬಸಪ್ಪನ್ಕ ನಾನ್ ಮಾಡಿರೋ ಸೇವೆಕ ಕುಂಭ ಮೇಲಿಕ್ ಮೆರೆಸ್ತಾ ಇರೋದು, ಕೊಂಬಿನ ಕಳಶ ಅಂತ. ಅಯ್ಯಪ್ಪನ್ಕ್ ನಾನು ಮೋಸನೇ ಮಾಡಿದ್ರೆ, ನನಗ್ ಬಂದಿದ್ದ ಸಿಚುವೇಶನ್ ಇನ್ನೊಬ್ರಿಗೆ ಬಂದಿದ್ರೆ ಬಹುಶಃ ಅದ್ರ ತಿರುವುಗಳೇ ಬೇರೆ ತರ ಇರ್ತಾ ಇತ್ತು. ಯಾಕಂತಂದ್ರೆ ಅಯ್ಯಪ್ಪನ ಇಕ್ಕೊಂಡು ನಾನು ಎಲ್ಲೂ ಬಿಸ್ನೆಸ್ ಮಾಡಕ್ ಹೋಗಿಲ್ಲ. ಇಲ್ಲ ನಂದು ನನ್ನ ಮನೆದು ನಂದು ನಂದು ಅಂತ ನಾನು ಎಲ್ಲೂ ಹೇಳಿಲ್ಲ. ನಾನು ಇವತ್ತವರೆಗೂ ನಂದು ಅಂತ ನಾನು ಪದ ಬಳಸಿದ್ರೆ ನೋಡ್ಕೊಳ್ರಿ. ಇವತ್ತು ನಾನು ಮಾಡಿರೋದು ಅಯ್ಯಪ್ಪನ ಸೇವೆ, ಹಳ್ಳಿಕಾರ್ ಉಳಿಸ್ಬೇಕನ್ನೋ ನಿಟ್ನಾಗ ನಾನು ತಕೊಂತಾ ಇರೋದು. ಎಲ್ಲಾರು ಸರ್ವೇ ಜನ ಸುಖಿನ ಭವಂತು. ಹರಿಯೋ ನೀರ್ ದೊಣ್ಣೆ ನಾಯ್ಕ ನಪ್ನೆ ಇಲ್ಲ, ಸಮುದ್ರದಾಗ ಈಜಕ್ ಒಬ್ಬನೇ ತಾಕತ್ ಅನ್ನೋದೇನೂ ಇಲ್ಲ. ನಾನು ಇವತ್ತು ಕರ್ನಾಟಕದ ಜನತೆಗೆ ನನ್ಗೆ ಸಪೋರ್ಟ್ ಮಾಡಿರೋ ಎಲ್ಲ ಇಂಥವರ ಅಂತವರು ಇದೆ ಅಂತ ನಾನು ಪದಾರ್ಥ ಬಳಸಕ ನನ್ಗೆ ಆಗಲ್ಲ. ಚಿರಋಣಿ ನಾನು. Hallikar race, national level race, Bengaluru ರೇಸ್ನ ಆಯೋಜನೆ ಮಾಡಕ್ ನಾನು ನಿದ್ದೆ ಓದ್ತಾ ಇಲ್ಲ. ಅವ್ರನ್ನ ಸ್ವಾಗತ ಇರ್ಬೋದು, ಅವ್ರಿಗಷ್ಟೇ ಗೌರವವಾಗಿ ಎಲ್ಲಿನೂ ಸುದೀಪ್ ಅಣ್ಣನ್ನ ಇವತ್ತವರೆಗೂ ಯಾವ ಮೀಡಿಯಾದಲ್ಲಾಗ್ಲಿ ಏನ್ರಲ್ಲಾಗ್ಲಿ ರೈತರ ಪರ ಅಂತ ಎಲ್ಲಿ ಹಾಕಿಲ್ಲ. ನಾನ್ ತೋರಿಸ್ತೀನಿ ಸುದೀಪ್ ಅಣ್ಣನ್ ರೈತನ ಪರನ ಅಲ್ಲ ಅನ್ನೋದು. ನಮಸ್ಕಾರ.
ನಮಸ್ಕಾರ. ಆಕ್ಚುಲಿ ವಿಡಿಯೋದವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಮಾಡಿ ಜಾಸ್ತಿ ಆಗ್ಬಿಟ್ಟಿದೆ ನನಗಿಂತ ಜಾಸ್ತಿ. ಹೇಗೆ ಆಕ್ಚುಲಿ ಹಳ್ಳಿಕಾರ್ ಇದನ್ನ ಲೈಫ್ ಸ್ಟೋರಿ ಹೇಗೆ ಶುರು ಆಯ್ತು ನಿಮ್ಗೆ? ಯಾಕೆ ಇಲ್ಲಿಗೆ ಬರಬೇಕು ಅನಿಸ್ತು? ಬೇರೆ ಬೇರೆಯವರು ಎಲ್ಲರೂ ಬೇರೆ ಬೇರೆ ಕಡೆ ಇದಾಗಬೇಕು ಅಂತ, ಬಟ್ ನಿಮ್ಗೆ ಹಳ್ಳಿಕಾರ್ ಬಗ್ಗೆ ಒಲವು ಜಾಸ್ತಿ ಆಗಿದೆ ಯಾಕೆ?
ಅಲ್ಲ, ನಿನ್ನೆ ಮೊನ್ನೆದು ಅಲ್ಲ, ಅದು ಇವತ್ತಲ್ಲ. ಹಳ್ಳಿಕಾರ ಅಂತಂದ್ರೆ ಎಲ್ರ ಕಿವಿನಲ್ಲೂ ಎಲ್ರ ಬಾಯಲ್ಲೂ ಏನೋ ಅನ್ನೋದು ಗೊತ್ತಿರೋದು ವಿಚಾರನೇ. ನಾಟಿ ದನ ಅಂತ ಎಲ್ಲೋ ಕಟ್ತಾ ಇದ್ರು ಎಲ್ಲಾರುನು. ಅದಕ್ಕೆ ಹಳ್ಳಿಕಾರ್ ದನನೇ ಇದು, ಇದ್ರ ಮೂಲ ಏನು, ಇದು ಯಾಕೆ ಕಟ್ಟಬೇಕು, ಇದನ್ನ ಯಾಕೆ ಮಾಡಬೇಕು? ನಾನು ಒಂದಷ್ಟು ಓದ್ಕೊಂಡಿದ್ದ ಕಾರಣಕ್ಕ ಇಲ್ಲೋ ನಮ್ಮ ತನ ನಾವು ಬಿಡೋ ಈ ನಿಟ್ಟಿನಲ್ಲಿ ನಾವು ಇನ್ಫಾರ್ಮೇಶನ್ ಇಲ್ದಿರ ಹೋದ್ರೆ ಎಲ್ಲಾನು ಹೋಗ್ಬಿಡ್ತೈತೆ. ಆ ಇನ್ಫಾರ್ಮೇಶನ್ ಕೊಟ್ಕೊಂಡ್ ಬಂದಿದ್ದಕ್ಕೆ ಇವತ್ತು ಹಳ್ಳಿಕಾರ್ ಒಡೆಯ Varthur Santhosh ಆಗಿರೋದು ಅಲ್ಲಣ್ಣ.
ಇದ್ರ ಬಗ್ಗೆ ಹೇಗೆ ಅಧ್ಯಯನ ಏನ್ ಮಾಡಿದ್ರಿ ಏನು ಅಥವಾ ಏನ್ ಎಜುಕೇಶನ್?
ಇವಾಗ ನಾನು ಏನ್ ಹೇಳಿದ್ದೀನಿ ಅದ್ರ ಬಗ್ಗೆ ಓದಿ ತಿಳ್ಕೊಂಡು ನಮ್ಮ ಹಿರೀಕರಿಂದ ತಿಳ್ಕೊಂಡಿರೋದೇ ನಾನು ಹೇಳಿರೋದು, ಅದು ನಿಜ ಅಲ್ವಾ? ಕರ್ನಾಟಕದ ತಳಿ ಅರ್ಧ ಭಾಗದ ಸೌತ್ ಇಂಡಿಯನ್ ಬ್ರೀಡ್ ತಾಯಿ ಮೂಲ ಹಳ್ಳಿಕಾರ್, ಅದಕ್ಕೆ ಲೆಕ್ಚರ್ಸ್ ಐತೆ. ಯಾವುದೋ ಫಾರಿನ್ ಅವ್ರು ನಮ್ಮ ಹಳ್ಳಿಕಾರ್ ತಳಿಕ 2,500 ರೂಪಾಯಿ ಸ್ಟ್ಯಾಂಪ್ ಕೊಟ್ಟವ್ರೆ. ಅತಿ ಹೆಚ್ಚು ರಾಸುಗಳ ಸ್ಟ್ಯಾಂಪ್ಗಳಲ್ಲಿ ಹಳ್ಳಿಕಾರ್ ಸ್ಟ್ಯಾಂಪೇ ನಂಬರ್ 1. ಯಾಕೆ ಕೊಟ್ರು? ರೋಗ ರೆಸಿಸ್ಟೇಬಲ್ ಪವರ್ ಇರೋದು ಹಳ್ಳಿಕಾರ್ಗೆ. ನಮ್ಮ ತಾತನೂ ಕಟ್ತಾ ಇದ್ದ ಓರಿ, ನಮ್ಮ ತಾತನಕ್ಕೆ ಯಾಕೆ ಕೊಟ್ಟಿಲ್ಲ ಹಳ್ಳಿಕಾರ್ ವಾಡಿಯ? ನಮ್ಮ ಅಪ್ಪನೂ ಕಟ್ಟೋನು ಯಾಕೆ ಕೊಟ್ಟಿಲ್ಲ? ನಾನು ಬೇರೆಯವ್ರು ಕೇಳ್ಕೊಳಕ್ ಹೋಗಲ್ಲ, ಯಾಕಂತಂದ್ರೆ ನಮ್ದು ಯಾಕೆ ಹೇಳ್ತೀರಾ ಅಂತಾರೆ ಸೋಕಾಲ್ಡು. ಇರ್ಲಿ, ನಮ್ಮ ಕೈನ ಹೇಳ್ಕೊಂತೀರಿ. ಹೌದಪ್ಪ, ಕಟ್ಟೋರು ಒಂದ್ ಜೊತೆ ಸೀಮೆ ದನ ಅಂತ ಕಟ್ಟೋರು, ಒಂದ್ ಜೊತೆ ನಾಟಿ ದನ ಅಂತ ಕಟ್ಟೋರು, ಹಳ್ಳಿಕಾರ್ ದನ ಅಂತ ಕಟ್ತಾ ಇರ್ಲಿಲ್ಲ. ಇದೇ ಹಳ್ಳಿಕಾರು ಕೋಡ್ ಸಣ್ಣ ಇರ್ಬೇಕು, ಕತ್ತು ಸಾರಂಗದಂಗಿರ್ಬೇಕು, ಪಂಚಮಿ ಹಿಂಗೆ ಇರ್ಬೇಕು, ಕಾಲ್ ಕಂಬ ಹಿಂಗೆ ಇರ್ಬೇಕು, ನಡ ಹಿಂಗೆ ಇರ್ಬೇಕು, ದಾವಣಿ ಸುಳಿ ಇದ್ರೆ ದನ ಕಟ್ಟಿದ್ರೆ ಮನೆನಾಗ ಹೆಚ್ಚುತ್ತದೆ. ಎಲ್ಲ ಒಂದೊಂದೂನು ಹೇಳ್ಕೊಂಡ ಆ ಬಸಪ್ಪನ್ಕ, ಆ ಬಸಪ್ಪನ ಉಳ್ಸನ ನಿಟ್ನಾಗ ನಾನು ನನ್ನ ಜೀವನ ಅಂತ ಬಂದವಾಗ ನಾನು ಬೇರೆ ಹತ್ರಕ್ಕೆ ಹೋಗ್ಬೋದು. ಇವತ್ತು ನೋಡ್ಬೋದು, ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ನಿದ್ದೆ ಹೋಗೋದಾಗ್ಲಿ ಇಲ್ಲ ಎಲ್ಲಾನ ಅಟ್ಲೀಸ್ಟ್ ಜನಗಳನ್ನ ದೂರ ಇರ್ಬೇಕಂತಾರೆ. ನಾನು ಎಲ್ಲಿದ್ದೀನಿ? ನನಗ್ ಪ್ರೀತಿ ತೋರ್ಸಿರೋ ಜನಗಳ ಜೊತೆ ಇದ್ದೀನಿ. ನಾನು ಸಾಯೋವರೆಗೂ ನಾನು ಹಿಂಗೆ ಇರೋದು. ರಾಜಕೀಯಕ್ಕಂತೂ ನಾನು ಹೋಗಲ್ಲ. ದಯವಿಟ್ಟು ಕೆಲವರೆಲ್ಲ ಈ ಭಯದಿಂದ ಇರ್ಬೋದೇನೋ, ನಾನು ಬರಲ್ಲ, ನಾನು ರಾಜಕೀಯಕ್ಕೆ ಬರಲ್ಲ, ಅದ್ರ ಕ್ಲಿಯರ್, ಅದ್ರಾಗೇನು ಎರಡು ಮಾತಿಲ್ಲ.
ಇಲ್ಲ, ಅದು ಹೇಳಿದ್ರೆ ಇವಾಗ.
ಹೋಗಕ್ಕಿನ್ನ ಮುಂಚೆನೂ ಅದೇ, ಹೋದ್ಮೇಲೂ ಅದೇ. ನನಗೆ ರಾಜಕೀಯ ಮಾಡಕ್ ಇಷ್ಟ ಇಲ್ಲ, ನಾನು ಮಾಡಲ್ಲ, ನನಗೆ ಬೇಡ. ಮಾಡೋ ಪುಣ್ಯಾತ್ಮರು ಮಾಡ್ಕೊಂಡ್ಲಿ.
ಸೋಷಿಯಲ್ ಮೀಡಿಯಾದಲ್ಲಿ ಅದು ಕೂಡ ವೈರಲ್ ಆಗ್ತಾ ಇದೆ. ಲೋಕಸಭಾ ಚುನಾವಣೆಗೂ ಕೂಡ ಟಿಕೆಟ್ ಕೊಡ್ಬೋದು ಈ ಪಕ್ಷದಿಂದ ಅನ್ನೋ ಚರ್ಚೆ ಮಾಡಕ್ ಶುರು ಮಾಡಿದ್ದಾರೆ.
ಈ ಸಿಕ್ತಲ್ಲ ಉತ್ತರ, ಯಾಕೆ ಮತ್ತೆ ಪ್ರಶ್ನೆ ರೇಸ್ ಮಾಡ್ತೀರಾ ಮುಂದಕ್ಕ? ಹಾ
ಓಕೆ, ಗೂಗಲ್ ಅಲ್ಲಿ ಜಾಸ್ತಿ ಸರ್ಚ್ ಮಾಡ್ತಿರುವಂತದ್ದು ಫಸ್ಟ್ ವರ್ತೂರ್ ಸಂತೋಷ್ ಅಂತಿತ್ತು, ಈಗ ಹಳ್ಳಿಕಾರ್ ಸಂತೋಷ್ ಅಂತ ಆಗಿದೆ. ಅದ್ರ ಬಗ್ಗೆ ಅತಿ ಹೆಚ್ಚು ಇರುವಂತದ್ದು.
ಹೌದು, ನಾನು ಒಂದೇ ಹೇಳೋದು, ನಾನು ಹಳ್ಳಿಕಾರ್ ಬಸಪ್ಪನ್ಕ ನಾನ್ ಮಾಡಿರೋ ಸೇವೆಕ ಕುಂಭ ಮೇಲಿಕ್ ಮೆರೆಸ್ತಾ ಇರೋದು, ಕೊಂಬಿನ ಕಳಶ ಅಂತ. ಅಯ್ಯಪ್ಪನ್ಕ್ ನಾನು ಮೋಸನೇ ಮಾಡಿದ್ರೆ, ನನಗ್ ಬಂದಿದ್ದ ಸಿಚುವೇಶನ್ ಇನ್ನೊಬ್ರಿಗೆ ಬಂದಿದ್ರೆ ಬಹುಶಃ ಅದ್ರ ತಿರುವುಗಳೇ ಬೇರೆ ತರ ಇರ್ತಾ ಇತ್ತು. ಆಯ್ತಾ? ಆಯಪ್ಪನು ನಾನೇನೋ ನಿಸ್ವಾರ್ಥಾಗಿ ಮಾಡಿದಿದ್ರೆ ಕಾಲಾಗಿರೋ ಲಾಳ ಹಾಕಿ ತುಳಿತಾ ಇದ್ನು. ಇವತ್ತು ಕೆಲವ್ರನ್ನ ತುಳಿತಾವ್ನೆ. ಯಾಕಂತಂದ್ರೆ ಅಯ್ಯಪ್ಪನ ಇಕ್ಕೊಂಡು ನಾನು ಎಲ್ಲೂ ಬಿಸ್ನೆಸ್ ಮಾಡಕ್ ಹೋಗಿಲ್ಲ. ಇಲ್ಲ ನಂದು ನನ್ನ ಮನೆದು ನಂದು ನಂದು ಅಂತ ನಾನು ಎಲ್ಲೂ ಹೇಳಿಲ್ಲ. ನಾನು ಇವತ್ತವರೆಗೂ ನಂದು ಅಂತ ನಾನು ಪದ ಬಳಸಿದ್ರೆ ನೋಡ್ಕೊಳ್ರಿ. ಏನಣ್ಣ, ಇವತ್ತು ನಾನು ಮಾಡಿರೋದು ಅಯ್ಯಪ್ಪನ ಸೇವೆ, ಹಳ್ಳಿಕಾರ್ ಉಳಿಸ್ಬೇಕನ್ನೋ ನಿಟ್ನಾಗ ನಾನು ತಕೊಂತಾ ಇರೋದು. ಎಲ್ಲರೂ ಸರ್ವೇ ಜನ ಸುಖಿನ ಭವಂತು. ಹರಿಯೋ ನೀರ್ ದೊಣ್ಣೆ ನಾಯ್ಕ ನಪ್ನೆ ಇಲ್ಲ, ಸಮುದ್ರದಾಗ ಈಜಕ್ ಒಬ್ಬನೇ ತಾಕತ್ ಅನ್ನೋದೇನಿಲ್ಲ. ನಾನು ಒಂದ್ ಹತ್ರ ರೇಸ್ ಮಾಡಿದ್ರೆ ಅವ್ರು ಊರ್ ಊರ್ಕು ಮಾಡ್ಲಿ, ಯಾರನ್ನ ಅಡ್ಡ ಅವ್ರ ಸಪ್ಲಂ ಪರ್ಸೆನಾಗ ನಾನು ಇರಲಿಲ್ಲ. ಹೋದ್ ವರ್ಷ ಚಿನ್ನ ಕೊಟ್ಟೆ, 1 ಗ್ರಾಮ್ 5200-300 ಇತ್ತು. ನಾನು ನಮ್ಮ ಸ್ನೇಹಿತರು ಹೊಸಕೋಟೆ ವರ್ಷ ಸೇರ್ಕೊಂಡು. ಈ ವರ್ಷ ನಾನು ಇರಿಲ್ಲ, ಕೊಟ್ಟಿದ್ರೆ ಯಾರಾದ್ರೂ ತಕೊಳಲ್ಲ ಅನ್ನೋರ, ಇಲ್ಲ ಕೊಟ್ಟಿರೋರು ಯಾಕೆ ಕೊಟ್ಟೆ ಅಂತ ಕೇಳೋರ. ಯಾರಂದ್ರೆ ಇವ್ರು ಕಿಸಿಯಕ್ ಆಗದಿರ ಇರೋರು. ಜಗ್ಗೇಶ್ ಅಣ್ಣನ ಡೈಲಾಗ್ ಇದು, ಏನು ಜೀವನದಲ್ಲಿ ಕಿಸಿಯಕ್ ಆಗಲ್ಲ ಅವರು. ಆಮೇಲೆ ನಾನು ಯಾವುದೇ ಜೀವಿಗೂ ಹೋಲ್ಸಲ್ಲ, ದೇವ್ರು ಸೃಷ್ಟಿ ಮಾಡಿರೋ ಜೀವಿಗಳಕ್ಕೆ ಯಾವ್ದಕ್ಕೂ ಹೋಲ್ಸಿದ್ರು ತಪ್ಪಾಗ್ತದೆ. ಇವಾಗ ನೀವು ಪ್ರಶ್ನೆಗಳು ಕೇಳಿ ಕೇಳಿ ನನ್ ಗಂಜಲದಲ್ಲಿ ಬಾಯಿ ತೊಳಸ್ತೀರ, ಇವಾಗ ತೊಳಿಬೇಕು ನಾನು ಅಷ್ಟೇ.
ಸರ್, ಬೀದರಿಂದ ಚಾಮರಾಜನಗರದವರೆಗೂ ಕೂಡ ಸೊ ಒಂದು ಇನ್ಸಿಡೆಂಟ್ಗೆ ಮನೆ ಮನೆಯಲ್ಲೂ ಕೂಡ ನಮ್ಮ ಮಗ ಆಕ್ಚುಲಿ ಹೋಗಿದ್ದಾರೆ, ತಪ್ಪು ಮಾಡಿಲ್ಲ. ನೂರಾರು ಜನ ತಪ್ಪು ಮಾಡಿದ್ರೆ, ಸಾವಿರಾರು ಜನ ತಪ್ಪು ಮಾಡಿದ್ರೆ ಅವ್ರನ್ನ ಬಿಟ್ಟು Varthur Santhosh ಮಾತ್ರ ಯಾಕೆ ಈ ರೀತಿಯಾಗಿ ಶಿಕ್ಷೆ ಕೊಡ್ತೀರಾ ಎಲ್ರಿಗೂ? ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಫೋಟೋ ನಿಮ್ದು, ಇನ್ನೊಂದು ಫೋಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾಕಿದ್ದಾರೆ. ಯಾಕೆಂದ್ರೆ ಇವ್ರು ಮಾಡಿರೋ ತಪ್ಪಾದ್ರೆ ಇವ್ರು ಮಾಡಿರೋದು ತಪ್ಪು ಅಂತ. ಸೊ ಅಷ್ಟು ಪ್ರೀತಿ ಆಕ್ಚುಲಿ ಬೀದರಿಂದ ಚಾಮರಾಜನಗರದವರೆಗೂ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಏನಾದ್ರು
ಹೌದು, ಅದ್ರ ಬಗ್ಗೆ ಏನ್ ಹೇಳ್ತೀನಿ ಅಂದ್ರೆ, ನಾನು ಇವತ್ತು ಕರ್ನಾಟಕದ ಜನತೆಗೆ ನನ್ಗೆ ಸಪೋರ್ಟ್ ಮಾಡಿರೋ ಎಲ್ಲ ಇಂಥವರ ಅಂತವರು ಇದೆ ಅಂತ ನಾನು ಪದಾರ್ಥನೂ ಬಳಸಕ ನನ್ಗೆ ಆಗಲ್ಲ, ಚಿರಋಣಿ ನಾನು. ಅದಕ್ಕೋಸ್ಕರನೇ ಇವತ್ತು Hallikar race, national level race, Bengaluru ರೇಸ್ನ ಆಯೋಜನೆ ಮಾಡಕ್ ನಾನು ನಿದ್ದೆ ಓದ್ತಾ ಇಲ್ಲ. ನನ್ನ ಕೈ ಯಾವಾಗ ಬಂದು ನಾನು ಜನಗಳಾಗ ಸೇರಿ ಮಾಡ್ಬೇಕು, ಇದನ್ನ ಯಶಸ್ವಿ ಮಾಡ್ಬೇಕಂತ ಜನಗಳೆಲ್ಲ ಸಹಕಾರ ಹೋದ ವರ್ಷ ಮಾಡ್ದಂಗೆ ಈ ವರ್ಷನೂ ಮಾಡಿ ಯಶಸ್ವಿ ಮಾಡ್ಕೊಂಡು ನಾವು ಮುನ್ನುಗ್ಗೋಣ. ನಮ್ಮ ಕಾರ್ಯದಲ್ಲಿ ಇರಬೇಕು ನಮ್ಮ ಮಾತುಗಳು. ಸುಮ್ಮನೆ ಬಾಂಡ್ ಬೇಜಾರು, ಮೀಡಿಯಾ ಬಂತು ಮೈಕ್ ಬಂತು ಅಂದವಾಗ ಕೆಲವ್ರಕ ಅವು ಎಂತೂಸಿಯಾಸಮ್ ಹುಟ್ಬಿಡ್ತದೆ, ಎಲ್ಲಿಲ್ದಿರ ಇರೋದು ಬಂದ್ಬಿಡ್ತದೆ. ಅದ್ರಕ ನಾನು ಇನ್ನೇನು ಹೇಳಿ, ಹೋಗಿ ಬಂದು ಹೋಗಿ ಬಂದು ಅಲ್ಲೇ ಬರ್ತೀರ.
ಸರ್, ಸ್ಟೇಜ್ ಮೇಲೆ ಸುದೀಪ್ ಸರ್ ಒಂದು ಮಾತು ಹೇಳಿದ್ರು, ಸರ್ ಮಾರ್ಚ್ನಲ್ಲಿ ಹಳ್ಳಿಕಾರ್ ರೇಸ್ ಮಾಡ್ತೀನಿ, ಅವತ್ತು ನೀವು ಬನ್ನಿ ಅಂತ. ಅವರು ಕೂಡ ಹೇಳಿದ್ರು ಬರ್ತೀನಿ ಅಂತ.
ಹೌದು, ಪ್ರಶ್ನೆನೂ ನಿಮ್ಮ ಹತ್ರನೇ ಐತೆ, ಉತ್ತರನೂ ನಿಮ್ಮ ಹತ್ರನೇ ಐತೆ.
ಅವ್ರ ಪ್ರೀತಿ ಹೇಗಿದೆ ಸರ್? ಸರ್ ಅಲ್ಲ ಅಲ್ಲ, ನಿಮ್ಗೆ ಆ ಫೀಲ್ ಏನ್ ಅನಿಸ್ತು ಸರ್? ಯಾಕಂದ್ರೆ ಸಡನ್ ಆಗಿ ಒಬ್ಬ ವ್ಯಕ್ತಿ ಕೇಳಿದಾಗ ಈ Varthur Santhosh ಸರ್ ಬನ್ನಿ ನಾಳೆ ನಮ್ಮ ಮೈಸೂರು ಬಂದ್ಬಿಡಿ ಸರ್ ಅಂತ ಸಡನ್ ಸರ್ ಖುಷಿ ಆಯ್ತು ನನ್ಗೆ.
ಹೌದು, ನಿಮ್ಗೆ ಏನ್ ಅನ್ಸ್ತೈತೆ, ನನ್ಗೇನ್ ಅನ್ಸಿರ್ತದೆ?
ನಿಮ್ಗೆ ಇನ್ನೂ ಜಾಸ್ತಿ
ಎಂತ ಪ್ರಶ್ನೆಗಳಿವು? ಉತ್ತರ ಇರೋದ್ರನ್ನ ಕೇಳ್ಬೇಡಣ, ಅದ್ರನ್ನ ಮೆರವಣಿಗೆ ರೀತಿನಲ್ಲಿ ಹೇಳ್ತೀನಲ್ಲ, ಅವ್ರನ್ನ ಸ್ವಾಗತ ಇರ್ಬೋದು, ಅವ್ರಿಗಷ್ಟೇ ಗೌರವವಾಗಿ.
ಅಲ್ಲ, ನಿಮ್ಗೆ ಆ ಸಂದರ್ಭದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ
ಎಲ್ಲಿನೂ ಸುದೀಪ್ ಅಣ್ಣನ್ನ ಇವತ್ತವರೆಗೂ ಯಾವ ಮೀಡಿಯಾದಲ್ಲಾಗ್ಲಿ ಏನ್ರಲ್ಲಾಗ್ಲಿ ರೈತರ ಪರ ಅಂತ ಎಲ್ಲಿ ಹಾಕಿಲ್ಲ. ನಾನ್ ತೋರಿಸ್ತೀನಿ ಸುದೀಪ್ ಅಣ್ಣನ್ ರೈತನ ಪರನ ಅಲ್ಲ ಅನ್ನೋದು. ಆಯ್ತಾ? ಸಿಗ್ತಾ ಉತ್ತರ?
ಇದು ಸರ್ ಬೇಕಾಗಿದೆ
ಹಾ.
ಸರ್. ಕೊನೆಯದಾಗಿ ನಿಮ್ಮ ಅಭಿಮಾನಿಗಳಿಗೆ ಏನಾದ್ರು ಹೇಳೋದಿದ್ರೆ? ಮತ್ತೆ ಮೈಸೂರಿಗೆ ಬರ್ತೀನಿ ಅಂತ ಹೇಳಿದಿರಾ, ಮಂಡ್ಯ ಈ ಮಂತು, ಮತ್ತೆ ಮೈಸೂರು ಕೋರ್ಗೂ ಕೂಡ ಬರ್ತೀನಿ ಅಂತ ಹೇಳಿದಿರಾ, ಅದ್ರ ಬಗ್ಗೆ ಸರ್?
ಅಭಿಮಾನಿಗಳಕ ಹೇಳ್ಬಿಟ್ಟಿದ್ದೀನಲ್ಲ, ಅದು ಅಲ್ಲಿಕ್ ಮುಗೀತು.
ಅಲ್ಲ, ಅದು ಇಲ್ಲಿ ಕೇಳಿ, ಇಲ್ಲಿ
ಇವಾಗ ಹೆಂಗ್ ಗೊತ್ತಾಯ್ತು ನಿಮ್ಕ?
ಹಾಗೆ ಹೇಳಿದ್ರು ಸರ್ ಅನ್ನ.
ಆವಾಗ್ಲೂ ನಾನು ಹೇಳಿಲ್ಲ, ನೀವು ಅದಕ್ ಮುಂಚೆನೂ ಹೇಳ್ತಾ ಇದ್ರಿ ಅಣ್ಣ ನೀವು ಅಲ್ಲಿ ಬರ್ತೀರಾ ಅಂದಿದ್ಕೆ ನಾನು ಇವತ್ತು ಇಲ್ಲಿಗೆ ಬಂದೆ ಅಂತ. ದಯವಿಟ್ಟು ಪ್ರಶ್ನೆಗಳು ಹೆಂಗಿರ್ಬೇಕಂದ್ರೆ ಮುಂದಕ್ಕೆ ನಾನೇನ್ ಹೇಳ್ತೀನಿ ಗೊತ್ತಾ, ಯಾಕ್ರಿ ಇದ್ರೂ ಪರವಾಗಿಲ್ಲ, ಏನ್ ಹೇಳ್ತೀನಿ ಅಂತಂದ್ರೆ ಮುಂದಿನ ಮುಂದೆ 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 ಹೋಗೋಕೆ ನಾವು ಮಾಡೋಣ ಆಯ್ತಾ.
ಅಣ್ಣ.
10ನೇ ತಾರೀಕು ಬರ್ತಾ ಇದೀನಿ ಮೈಸೂರ್ಕ, ಮಾಡೋಣ. ನಮ್ಮ ಪ್ರತು ನಮ್ಮ ಸ್ನೇಹಿತರು ಅವ್ರದ್ದು ಮೆರವಣಿಗೆ ಐತೆ, ಮೆರಪ್ಪನವ್ರ ಕುಟುಂಬದವರು ನಾನು ಭಾಳ ಆಪ್ತರು. ನನ್ನ ಹತ್ರನೂ ಒಂದ್ ಜೊತೆ ಎತ್ತಾಕೊಂಡವ್ರು, ನಾನು ಬರಲ್ಲ ಅಂದ್ಬಿಟ್ಟು ಬಂದ್ ಬಿಗ್ ಬಾಸ್ ಇಂದ ಬಂದ ತಕ್ಷಣ ಒಂದ್ ಜೊತೆ ಎತ್ತಾಕೊಂಡ್ಬಿಟ್ರು. ಹಂಗೆ ಇವಾಗ ನನಗೆ ಎತ್ತಬೇಕು ಮನೆನಾಗ ಒಂದೇ ಜೊತೆ ಒಂದ್ ಒಂಟಿ ಇರೋದು, ಒಂದು ನಾಲ್ಕಲ್ಲಿ ಓರಿ ಐತೆ. ಇಡೀ ಕರ್ನಾಟಕದಲ್ಲಿ ಅಷ್ಟು ಎತ್ತರವಾದ ಓರಿ ಅದ್ರ ಜೊತೆನೇ ಇಲ್ಲ. ಈ ವರ್ಷ ಜೊತೆ ಹಾಕಿದ್ರೆ ಅಣ್ಣ ಎಲ್ಲಿ ಹೋಗಿದ್ರು ಚಾಂಪಿಯನ್. ಅದ್ರ ಹೆಸರು ವರ್ತೂರ್ ಒಡೆಯ ಅಂತ. ನಾನು ಬರ್ತ್ಡೇ ದಿನ ಅದಕ್ಕೆ ಹೆಸರು ಕೊಟ್ರು, ಹೋದನೇ ವರ್ಷ ಬರ್ತ್ಡೇನಲ್ಲಿ ನಮ್ಮ ಸ್ನೇಹಿತರೆಲ್ಲ ಸೇರಿ. ನಮ್ಮ ನಡೆ ಹಳ್ಳಿಕಾರ್ ರೇಸ್ನ ಕಡೆ, ರೇಸ್ ಆದ್ಮೇಲೆ ನಮ್ಮ ನಡೆ ಹಳ್ಳಿಕಾರ್ ಉಳ್ಸೋ ಕಡೆ. ಸಿಗ್ತಾ ಉತ್ತರ?